ಐದು ತಿಂಗಳು ಪಪ್ಪಾಯ ಇದು. Golden Soil ಬಳಸಿ ಬೆಳೆದಿರ್ತಕ್ಕಂಥ ಒಂದು ಪಪ್ಪಾಯ. ಕೆಲವೊಂದು ಹೂವಾಗಿದೆ, ಕೆಲವೊಂದು ಕಾಯನ್ನು ಬಿಡ್ತಾ ಇದೆ. ತುಂಬ ಎತ್ತರಕ್ಕೆ ಬೆಳೆದ್ಬಿಟ್ಟದೆ, ಒಳಗಡೆ ನಡೆಯೋಕ್ಕೆ ಆಗಲ್ಲ. ಕೆಲವೊಂದು ಕಾಯಿಗಳನ್ನ ಇನ್ನೇನು ಕಟಾವು ಮಾಡಿಸ್ಕೊಳ್ತದೆ. ಸುಮಾರು ಒಂದು ಆರುನೂರರಿಂದ ಆರುಗಳನ್ನ ಹಾಕಿದ್ದೀವಿ, ಚೆನ್ನಾಗಿ ಬರ್ತಾ ಇದೆ. ಇದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಏವೇಹಳ್ಳಿ ಗ್ರಾಮ. ಇದು.
ಮಾಹಿತಿ ನೀಡಿದ ರೈತರು ಪ್ರಕಾಶ್, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು. ಇದು ಐದು ತಿಂಗಳ ಪಪ್ಪಾಯ ಬೆಳೆಯಾಗಿದ್ದು, ಪ್ರಾರಂಭಿಕ ಹಂತ ಅಂದರೆ ಬೀಜೋಪಚಾರ ಹಂತದಿಂದಲೂ ಕೂಡ Golden Soil ಉತ್ಪನ್ನಗಳನ್ನು ಬಳಸಿದ್ದಾರೆ. Golden Soil ಬೀಜೋಪಚಾರವನ್ನು ಬಳಸಿ ನರ್ಸರಿಯಿಂದ ತಂದ ಸಸಿಗಳಿಗೆ ಬೀಜೋಪಚಾರವನ್ನು ಮಾಡಿ ಆರ್ಗೋ ಪವರ್ ಗ್ರ್ಯಾನ್ಯೂಲ್ಸನ್ನು ಬಳಸಿ ಸಸಿಗಳನ್ನು ನಾಟಿ ಮಾಡಿದ್ದರು. ನಂತರ ಪ್ರತಿ ತಿಂಗಳು ತಪ್ಪದೆ Golden Soil fruit power bio ಫರ್ಟಿಲೈಸರನ್ನು green gold ಜೊತೆಗೆ ಮಿಶ್ರಣ ಮಾಡಿ ಬುಡಕ್ಕೆ ನೀಡುತ್ತಾ ಬಂದಿದ್ದರು. ನಂತರ ರಕ್ಷಕ್, ಅಸ್ತ್ರ, ರಕ್ಷಕ್ ಪವರ್ ಇತರ ಸ್ಪ್ರೇಗಳನ್ನು ನಮ್ಮ ಮಾರ್ಗದರ್ಶನದ ಮೇರೆಗೆ ಬಳಸಿ ಅತ್ಯುತ್ತಮ ಫಲಿತಾಂಶ ಬಂದಿರುವ ಬಗ್ಗೆ ನಮಗೆ ವಿಡಿಯೋ ಮಾಡಿ ಕಳಿಸಿಕೊಟ್ಟಿದ್ದಾರೆ. ಪ್ರಕಾಶ್ ರೈತರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು, ಸಾವಯವ ಕೃಷಿಯ ಬಗ್ಗೆ ಅತಿಯಾದ ಒಲವನ್ನು ಹೊಂದಿರುವುದರಿಂದ ಸಾವಯವದಲ್ಲೇ ಪಪ್ಪಾಯ ಮತ್ತು ಬಾಳೆ, ಅಡಿಕೆ ಈ ರೀತಿಯ ಬೆಳೆಗಳನ್ನು ಮಾಡುತ್ತಿದ್ದಾರೆ. ಪಪ್ಪಾಯ ಬೆಳೆಯ ಜೊತೆಗೆ ಬಾಳೆ ಬೆಳೆಯೂ ಕೂಡ ಮಾಡಿದ್ದು, ಬಾಳೆ ಬೆಳೆಗೂ ಕೂಡ ಆರು ತಿಂಗಳು. ಆ ವಿಡಿಯೋವನ್ನು ಕೂಡ Golden Soil ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ. Golden Soil ಉತ್ಪನ್ನಗಳನ್ನು ಖರೀದಿಸಿದ ನಂತರ ಕಂಪನಿಯ ನಂಬರ್ಗೆ ಕರೆ ಮಾಡಿ ಮಾರ್ಗದರ್ಶನದ ಮೇರೆಗೆ ಉತ್ಪನ್ನಗಳನ್ನು ಬಳಸಿ.
Golden Soil ಗೊಬ್ಬರಗಳು ಅತ್ಯುತ್ತಮ ಗುಣಮಟ್ಟವನ್ನು ಹೊಂದಿದ್ದು ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯೂ ಕೂಡ ಬಳಸುತ್ತಿದ್ದಾರೆ. ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ. ಪ್ರಕಾಶ್ ರೈತರು ಪ್ರಾರಂಭಿಕ ಹಂತದಿಂದಲೂ ಕೂಡ, ಬೀಜೋಪಚಾರದಿಂದ ಸಸಿ ನಾಟಿ ಮಾಡುವ ಹಂತದಿಂದಲೂ ಕೂಡ Golden Soil ಉತ್ಪನ್ನ ಬಿಟ್ಟು ಬೇರೆ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿರುವುದಿಲ್ಲ. ಪ್ರತಿ ಹಂತದಲ್ಲಿಯೂ ಸಸ್ಯಗಳ ಬೆಳವಣಿಗೆ ಮತ್ತು ಬಳಸುವ ವಿಧಾನದ ಬಗ್ಗೆ ತಿಳಿಯಲು ಫೋಟೋವನ್ನು ಕಳಿಸಿ ನಮ್ಮ ಮಾರ್ಗದರ್ಶನದ ಮೇರೆಗೆ ಬಳಸಿದಾಗ ಅದ್ಭುತ ಫಲಿತಾಂಶ ಬಂದಿರುವುದು ಈ ಸ್ಕ್ರೀನ್ಶಾಟ್ ಮತ್ತು ಫೋಟೋಗಳಲ್ಲಿ ನೋಡಬಹುದಾಗಿದೆ.